Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರೀ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾಗ್ಯ ಸ್ವಲ್ಪ ಪರವಾಗಿಲ್ಲ. ನೈಟ್ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಒಂದು 12 ಗಂಟೆ 12:30 ತನಕ ನಿದ್ದೆನೇ ಮಾಡಿಲ್ಲ. ಅದು ತಮ್ಲರ್ಬಿಲೆ ಒರೆಸೋದು, ಕೊಬ್ಬರಿ ಎಣ್ಣೆ ಹಚ್ಚಿ ಕಾಲು ಒರೆಸೋದು, ಅದು ಈ ಉಗುರು ಕಣ್ಣಾಗ ನೋಡ್ರಿ, ಇಲ್ಲಿ ಉಗುರು ಸಂದು ಬರ್ತದಲ್ಲ ಮುಂದೆ, ಅಲ್ಲಿ ಕೈ ಬೆರಳಿಗೆ ಕಾಲು ಬೆರಳಿಗೆ ಕೊಬ್ಬರಿ ಎಣ್ಣೆ ಬಿಡೋದು, ಅಂಗಲಿಗೆಲ್ಲ ಕೊಬ್ಬರಿ ಎಣ್ಣೆ ತಿಕ್ಕೋದು ಎಲ್ಲ ಮಾಡಿದೆ. ಸ್ವಲ್ಪ ಕಮ್ಮಿ ಆಗೈತಿ, ಸ್ವಲ್ಪ ಏನು ಪೂರ ಮೈ ತಣ್ಣಗಾಗೈತಿ ಈಗ. ಮತ್ತು ತಂಬ್ಲರ್ಬಿ ಮಾಡಿ, ಕಾಟನ್ ತಂಬ್ಲರ್ಬಿ ಮಾಡಿ ಮೈಯೆಲ್ಲ ನೀಟಾಗಿ ಒರೆಸಿ ಹಣಿ ಮೇಲೆಲ್ಲ ಹಾಕಿದ್ನೆಲ್ಲ ಕಮ್ಮಿ ಆಗೈತಿ ಈಗ. ಈಗ ಸ್ವಲ್ಪ ಸಮಾಧಾನ ಅನ್ಸೈತೆ ನೋಡ್ರಿ, ಜ್ವರ ಎಲ್ಲ ಕಮ್ಮಿ ಆಗ್ಬಿಟ್ಟು ಹಾಗಾಗಿ ಸಮಾಧಾನ ಆಗೈತಿ. ಈಗ ಚಹಾ ಮಾಡೀನಿ, ಚಹಾ ಕುಡಿದು ನಾಷ್ಟ ಮಾಡ್ಕೊಂಡು ನಾಷ್ಟ ತಿಂದು ಡಾಕ್ಟ್ರ್ ಕಡೆ ಹೋಗಬೇಕು. ಇಲ್ಲೇ ಬಿಜಾಪುರ ಕಡೆ ಅವ್ರು ಅದಾರ ಡಾಕ್ಟ್ರು, ಅಲ್ಲಿ ಹೋಗ್ಬೇಕು. ಭಾಳ ಚಂದ ನೋಡ್ತಾರೆ. ಒಂದು ಸತಿ ಹೋಗಿ ಬಂದ್ರೆ ಸಾಕು, ಮತ್ತೆ ಹೋಗೋದು ಬೇಡ, ಅಷ್ಟು ಚಲೋ ನೋಡ್ತಾರೆ. ನನಗೂ ಒಂದು ಸತಿ ಆರಾಮಿದ್ದಿದ್ದಿಲ್ಲ, ಅಲ್ಲಿ ಹೋಗಿ ಬಂದಾಗಿಂದ ಒಳ್ಳೆ ಮತ್ತೆ ಆರಾಮಿಲ್ಲ ಇಲ್ಲ ಈಗ. ಮತ್ತು ಸುಸ್ತು ಭಾಳ ಆತಿತ್ತು ಅವಾಗ. ಅಲ್ಲಿ ಹೋಗಿ ಬಂದ್ಮೇಲೆ ಸುಸ್ತು ಸನಕ್ಕೆ ಪೂರ್ತಿ ಕಮ್ಮಿ ಆಗ್ಬಿಟ್ಟೈತೆ ನನಗೆ. ಹಾಗಾಗಿ ಇವತ್ತು ಭಾಗ್ಯಗೂ ಅಲ್ಲೇ ಕರ್ಕೊಂಡು ಹೋಗೋದೈತಿ. ಈಗ ಮಕ್ಕ ತಗೊಂಡ ನೋಡ್ರಿ. ಎಲ್ಲಿ?
Good morning.
Morning, good morning ಇಲ್ಲ ಹೇಳು.
Good morning.
ತಲೆ ನೋಡ್ರಿ, ತಲೆ ಸ್ವಲ್ಪ ಎಣ್ಣೆ ಹಚ್ಬೇಕು. ತೊಳಿಲ್ಲ, ಯಾವಾಗ ತೊಳ್ಕೊಂಡು?
Varamahalakshmi temple.
Varamahalakshmi ಹಬ್ಬದ ದಿನ.
ಹ್ಮ್.
ಈಗೇನು ಬೇಡ, ಜ್ವರ ಅದಾವ, ತಲೆ ಮೇಲೆ ನೀರು ಹಾಕೋದು ಬೇಡ.
ಹ್ಮ್.
ಸ್ವಲ್ಪ ಚಂದ ಎಣ್ಣೆ ಹಚ್ಚಿ. ಏನಾಯ್ತು? ಅಳಗಾಡ್ಲತ್ತದ?
ಹ್ಮ್.
ಅಲ್ಲಿ ಬೀಳಕಾಗಿತ್ರಿ ಇದು,
ಹ್ಮ್.
ಗೊತ್ತೈತಲ್ಲ, ಅಲ್ಲಿ ಬೀಳಕ್ ಹೋಗಿತ್ರಪ್ಪ ಪಾಪ ಭಾಗ್ಯ ಬಿಟ್ಟು ಹೋಗ್ಬಿಟ್ಟಾಳ ನನಗೆ. ಆಕಿನ ಪರದೇಶಿ ನಾನು ಆಗಿನಿ, ಅಕ್ಕಿ ಆಗ್ಯಾಳಿಲ್ಲ ಗೊತ್ತಿಲ್ಲ. ರಾತ್ರಿ ಎಲ್ಲ ಬಡ್ಬಡ್ಸಾಡ್ರಿ ಅಪ್ಪ ಭಗವಂತ.
ಫೋಟೋಕ್ಕೂ ಏನಾಗಲ್ಲ.
ಈಚೆ ಕಟ್ತೀನು, ಅದು ಕಿತ್ಕೊಬೇಡ. ಏ ಕಡೆ ದನ ಕಾಲು ಕಿತ್ತದಂಗೆ ಕಿತ್ಕೊಳಕತ್ತಾಳ ಆಕಿ. ಅಯ್ಯ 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 ಅಯ್ಯ, ನಾಲಿಗೆ ಹಚ್ಚಿದ್ರೆ ಬರೋದಿಲ್ಲ ನೋಡ ಅಲ್ಲ. ನಾಗವಲ್ಲಿ ಇವ ಹೆಂಗ್ ಕಿತ್ಕೋತಿಲ್ಲ ನೀನು? ಬೇಡ ಆಗಲ್ಲ. ಗಟ್ಟಿ ಅದಾಳ್ರಿ ಆಕಿ, ಹೆಂಗಿದ್ರು ಗಟ್ಟಿ ಅದಾಳ. ಇರು ಕಾಯಿಸ್ತೀನಿ ಇರು, ಕಾಯ್ದ ತಣ್ಣಗೆ ಹೊಳ್ಳಿ ಸ್ವಲ್ಪ ಬಿಸಿ ಕುಡಿಯಾಕ ತಂಗೆ ಕುಡಿ ಬರ್ತಾನ ನಾನು. ಓಕೆ ಫ್ರೆಂಡ್ಸ್, ಇವಾಗ ಫಸ್ಟ್ ಚಹಾ ಕುಡಿತೀನಿ, ಆಕಿಗೆ ಸ್ವಲ್ಪ ಹಾಲು ಹಾಕಿ ಕೊಡ್ತೀನಿ. ಹಾಂ, ನೀರು ಇಲ್ಲಿ ಇಲ್ಲಿ ಕುಡಿಯಾಕ.
ನನಗೆ ಯಾಕೋ ಇವಾಗ 3 ತಿಂಗಳು ಬಸ್ರಿ ಹೆಣ್ಮಕ್ಳಂಗೆ ಬಗ್ಗಿಸ್ಬಿಟ್ಟಿದ್ದೀನಿ ರೀ ಹಿಂಡೆ ಪಲ್ಯ. ನಾನು ಭಾಳ ಅಂದ್ರೆ ಭಾಳ ತಿನ್ಬೇಕಂತ ಆಸೆ ಆಗಿಬಿಟ್ಟಿತ್ತು. ಅದು ಆಸೆ ಆಗಿದ್ದು ನೋಡಿ ನನ್ನ ಮೇಲೆ ನನಗೆ ಡೌಟ್ ಆಯ್ತಾ, 3 ತಿಂಗಳು ಬಸ್ರಿನಾ ಅಂತ ಅನ್ನೋ ಥರ. ಯಾಕಂದ್ರೆ ಅಷ್ಟು ಆಸೆ ಆಗ್ಬಿಟ್ಟಿತ್ತು. ಅದಕ್ಕಾಗಿ ಬೆಳಗ್ಗೆ ಎದ್ದು ಫಸ್ಟ್ ಕಾಳು ಕುದಿ ಹಾಕ್ಲಿಕ್ಕೆ ಹಾಕಿದ್ದೆ, ಹಿಂಡೆ ಪಲ್ಯ ಮಾಡಿಕೊಂಡೆ. ಮತ್ತು ಭಾಗ್ಯ ನೋಡ್ರಿ ಸೀರೆ ಹೊಣ್ಸ್ಕೊತ ಕೂತಾಳ. ಇದು ವರಮಹಾಲಕ್ಷ್ಮಿ ಉಡಿಸಿರುವಂಥ ಸೀರೆ. ಸೀರೆ ಕಲರ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೆಂಗಾಯ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ, ಎಷ್ಟು ಯಾರಿಗೆಲ್ಲ ಇಷ್ಟ ಆಯಿತು ಅಂತ.
ನಾನು ಮಾಡಿಸ್ತೀನವ, ನಿನ್ಗೆ ಬರೋದಿಲ್ಲ ಅಂತ ಹೇಳಿದ್ರು ಕೇಳಲ್ಲ, ನೀನು ಸುಮ್ ಕುಂದ್ರೆ ನಾನು ಮಾಡಿಸ್ತೀನಿ ಅಂತ ಅಂದ್ಲು ಭಾಗ್ಯ ನನಗೆ ಹೊಳ್ಳಿ. ಆಯ್ತು ಸರಿಯವ, ನೀನು ಮಡ್ಚ್ಕೋತ ಕುಂದ್ರ ಅಂತಂದೆ. ಆ ಥರ ಮಡ್ಚೋದಲ್ವ, ಈ ಥರ ಮಡ್ಚು ಅಂತ ಹೇಳಿದ್ರು ನನ್ನ ಮಾತು ಕೇಳಿಲ್ಲ, ನಾನು ಹಿಂಗೆ ಮಡ್ಚೋದಂತೆ ಮಡ್ಚ್ಕೋತ ಕೂತಾಳೆ. ಹಾಗೆ ಮತ್ತು ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡೆ, ದೋಸೆ ಮಾಡೋದೆ. ಇದು ಈ ಥರ ಹಸಿ ತಪ್ಪಲು ಉಳ್ಳಾಗಡ್ಡಿ ತಂದಿದ್ರಲ್ಲ, ಅದೇ ಹಸಿ ತಪ್ಪಲು ಉಳ್ಳಾಗಡ್ಡಿ ಹಾಕಿ ನನಗೆ ತುಂಬ ಆಸೆ ಆಗಿತ್ತದು. ಏನಪ್ಪ ಹಿಂಡೆ ಪಲ್ಯ ಮಾಡೋದು, ಹಾಗಾಗಿ ಹಸಿ ತಪ್ಪಲು ಉಳ್ಳಾಗಡ್ಡಿ ಹಾಕಿ ಹಿಂಡೆ ಪಲ್ಯ ಮಾಡಿದೆ. ಮತ್ತು ಹಾಗೆ ಅದೇ ತಪ್ಪಲ ಹಾಕಿಬಿಟ್ಟು ಹಸಿ ತಪ್ಪಲು ಹಾಕ್ಬಿಟ್ಟು ದೋಸೆನ ಮಾಡ್ಕೊಂಡೆ. ಭಾರಿ ಮಸ್ತ್ ಆಗ್ತದ್ರಿ ಇದು ಅಂತೂ, ಭಾಳ ರುಚಿ ಕೊಡ್ತೈತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಈ ಈರುಳ್ಳಿ ಸೊಪ್ಪೆಲ್ಲ ಹಾಕಿ ಮಾಡ್ಕೊಂಡ್ರೆ ಭಾರಿ ಮಸ್ತ್ ಆಗೈತಿ. ಈ ರೀತಿ ನಾನು ದೋಸೆನ ಮಾಡ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾರ. ಭಾಗ್ಯ ಎಣ್ಣೆ ಹಾಕ್ಲಾರ ಮಾಡಿಕೊಟ್ಟೆ, ನಾವು ಮಾತ್ರ ಎಣ್ಣೆ ಹಾಕೊಂಡು ಮಾಡ್ಕೊಂಡ್ವಿ. ಹಾಗಾಗಿ ಇದನ್ನು ಮಾಡ್ಕೊಂಡ್ವಿ, ಭಾರಿ ಅಂದ್ರೆ ಭಾರಿ ರುಚಿಯಾಗಿತ್ತು. ಭಾಗ್ಯ ಕೂಡ ಬಾಯಿಗೆ ರುಚಿ ಬತ್ತು ಅಂತ ಹೇಳ್ಬಿಟ್ಟು ಒಂದು 2 ದೋಸೆ ತಿಂದ್ಲು. ಆಕಿನೂ ಕೂಡ ತಿಳುವಾಗಿ ಹಾಕಿ ಕೊಟ್ಟಿದ್ದೆ, 2 ದೋಸೆ ತಿಂದ್ಲು, ಭಾರಿ ರುಚಿಯಾಗಿತ್ತು, ಭಾರಿ ಇಷ್ಟ ಕೂಡ ಆಯಿತು. ಅಂಗನವಾಡಿ ಹಿಟ್ಟಿಂದ್ರೆ ಭಾರಿ ಮಸ್ತ್ ಆಗೈತಿ. ಯಾರಾದರೂ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡ್ರಿ. ನಾನು ತುಂಬ ಸತಿ ಹೇಳಕತ್ತೀನಿ ವಿಡಿಯೋದಾಗ, ಕೆಲವೊಬ್ರು ಮಾಡೋದೇ ಇಲ್ಲ, ಅದಕ್ಕೋಸ್ಕರ ಹೇಳೋದು. ಭಾಳ ರುಚಿಯಾಗಿರ್ತೈತಿ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿರಿ.
ಇಲ್ಲೇ ಕ್ಯಾಮ್ರಾ ಈ ಥರ ಬರತೈತಿ. ದವಾಖಾನೆಗೆ ಹೊಂಟೀವ್ರಿ ಸದ್ದ ಭಾಗ್ಯ ಕರ್ಕೊಂಡು. ಮಳೆ ಬರತೈತಿ, ತಲೆ ಮೇಲೆ ಹಾಕೋ ಇದು ಟೋಪಿ. ಛತ್ರಿ ಕೇಳ್ತೀನಿ ಅಂದ್ರೆ ಛತ್ರಿ ಇರು, ಛತ್ರಿ ಎಲ್ಲ ದಾನ ಮಾಡಿದ್ರು. ಛತ್ರಿ ಇಸ್ಕೊಂಡು ಛತ್ರಿ ತಗೊಂಡು ಹೊಂಟೀವ್ರಿ. ನಮ್ಮ ಮನ್ಯಾಗ ಛತ್ರಿ ಏನಿರ್ತೈತಿ ನೋಡ್ರಿ, ಯಾರೇ ಮಳೆ ಬರ್ಲಾತನ ಬಿಲ್ಡಿಂಗ್ ಒಳಗೆ ನಿಂದ್ರಾಕ್ ಬರ್ತಾರ ನೋಡ್ರಿ, ಅವ್ರಿಗೆ ಏನು ಮಾಡೋದು, ವೈರ್ ವೈರ್ ತೊಗೊಂಡು ಹೋಗ್ರಿ, ಹಾಂ ಪಾಪ ಮಳೆ ಬರಾತ ಅಂತೇಳಿ ಇವ್ರಪ್ಪ ಎಲ್ಲ ಕೊಟ್ಟು ಕೊಟ್ಟು ಕಳ್ಸೋದು. ಏನಿಲ್ಲ ಅಂದ್ರೆ ಒಂದು 6 ಛತ್ರಿ ಇದ್ದವನು ಎಲ್ಲ ದಾನ ಮಾಡಿಬಿಟ್ರು. ದಾನ ಸೂರ್ ಕನ್ನಡ ಬಂದವ್ರಿಗೆಲ್ಲ ಕೊಡುದೇ, ಬಂದವ್ರಿಗೆಲ್ಲ ಕೊಡುದೇ ಮಾತಾಡೋರಿ. ಮತ್ತೆ ತೊಗೊಂಬಂದು ಕೊಡ್ರಿ ತರುವುದು. ಅವ್ರ ಹೊಳ್ಳಿ ಈ ಕಡೆ ಬಂದ್ರು ಬರ್ ಯಾರು ಬರ್ತಾರೆ, ಸುಮ್ಮನೆ ಅವ್ರ ರೋಡಿಗೆ ಹೋಗೋರು ಯಾರ ಬಂದು ಹಿಂಗೆ ಆಸರ್ಕ್ ನಿಂತಿರ್ತಾರ, ಅವ್ರ ಹೊಳ್ಳಿ ಬಂದು ಯಾರು ತಂದು ಕೊಟ್ಟು ಹೋಗ್ತಾರ ಅಂತ ಕರಮತ್ತೀನಿ. ಈಗ ನಾವು ಮಂದಿ ಮನೆಗೆ ಹೋಗಿ ಛತ್ರಿ ಕೊಡ್ರಿ ಅನ್ನೋದು. ಈಗ ಇದು ನೋಡಿದ್ರ ಅಂತ ಹಾರಾಡಕತೈತಿ. ಈಗ ಈಗ ಮುರಿತೈತಿ, ಇನ್ನೊಂದ್ ಜರ ಮುರಿತೈತನ ಇದು ಆಗ್ಬಿಟ್ಟೈತಿ. ಸುಮಾರು ಅದಾವ ಅವಾಗಿನ ಛತ್ರಿನೇ ಭಾರಿ.
ದೂರ ಅದ ನಿಮ್ಮ ಹಾಸ್ಪಿಟಲ್?
ದವಾಖಾನೆ ಅಲ್ಲಾದ್ರೆ ಹೋಗುಂಬಾ, ಹೋಗ್ಯಾರ ಅಲ್ಲಿ ದವಾಖಾನೆ ಹೋಗ್ತೀವಿ.
ದೂರ ಅದ.
ಹಾಂ ಸ್ವಲ್ಪ ಇಲ್ಲೇ ನೋಡ್ರಿ ದವಾಖಾನೆ, ಭಾರಿ ಫೇಮಸ್ ಡಾಕ್ಟರ್ ಅಂತಾನೆ ಹೇಳ್ಬೋದು. Shri Shankar nursing home, Shri Shankar nursing home ಅಂತ ಮಂಗಂಪಾಳ್ಯಲ್ಲಿ ಇರೋದು ಇದು. ಫೇಮಸ್ ಡಾಕ್ಟರ್. ಒಂದ್ ಸತಿ ತೋರ್ಸ್ಕೊಂಡು ಹೋಗ್ಬಿಟ್ರೆ ಸಾಕು ನೋಡ್ರಿ, ಇಲ್ಲಿ ಫುಲ್ ಆರಾಮೆ. ಒಳಗೆ ಹೋಗುಣ್ರಂತ. ಚಪ್ಲಿ ಒಂದ್ ಎಲ್ಲಿ ಬಿಡ್ಬೇಕ, ಇಲ್ಲೇ ಬಿಡ್ಬೇಕ ನಿಮ್ಮ ಅಪ್ಪನೇ ಎಲ್ಲದಾರ ಕಡ್ ಬಿಡು. ಇದೊಂದು ಐ ಛತ್ರಿ ತೆಗಿ ನೆನಪೇ ಇಲ್ಲ ನನಗೆ. ಹೋಗೋಣ ಮ್ಯಾಲ ಅದಾರ ಡಾಕ್ಟರ್ ಅದಾರ ಮ್ಯಾಲ ಬರ್ ತಗೊಂಡಿಲ್ಲ ನೀನ? ಎಲ್ಲೈತಿ ತಮ್ಮ ಬಗ್ಗೆ
ಹಾಂ, ಏನು? ಹ್ಞೂ, ಎಷ್ಟು ಸೆಕೆಂಡ್?
13.
ಹದಿನಾಲ್ಕ ನನಗೇನು?
ಹಿಡ್ಕೊ.
2 ವರ್ಷ ಹೆಚ್ಚು. 14 ವರ್ಷ.
ಖಾಲಿ ಅದ. ಹಾಂ, ನಡಿ.
ಸರ್ ಬಂದ್ರು ನೋಡ್ರಿ.
ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಕೊಡು.
ಯಾಕಮ್ಮ, ಏನಾಯ್ತು?
ಇಲ್ಲಿ ಬಾ.
ಮ್ಯಾಲೆ ಬರ್ ಬಂದು ಕೊಡು ಸರ್, ಕೈ ಚೀಟಿ ಕೊಡೋದು.
ಏನಾಯ್ತು? ಜ್ವರನ? ಏನಾಯ್ತು?
ಜ್ವರ ಸರ್.
ಎಷ್ಟು ದಿನ ಆಯ್ತು ಶುರುವಾಗಿ?
ಒಂದು 4 ದಿವಸ ಇದೆ ಸರ್ ಜ್ವರ. ಜ್ವರ, ಕೆಮ್ಮು, ನೆಗಡಿ.
ಕೂತ್ಕೊಂಬ. ಕೆಮ್ಮು, ನೆಗಡಿ, ಜ್ವರ.
ಹಾಂ ಸರ್. ದವಾಖಾನೆ ಕಾಲು ಇಟ್ರೆ ಸಾಕ್ರಿ ನಮಗಂತೂ ಎದೆ ಡಬ ಡಬ ಅಂತೈತಿ. ಹೋದ ತಕ್ಷಣ ಹೇಳ್ದೇವ್ರಿ ಈ ಥರ ಜ್ವರ ಎಲ್ಲ ಬಂದ ಅಂತ ಹೇಳ್ದಿಲ್ಲ. ಬ್ಲಡ್ ಟೆಸ್ಟ್ ಮಾಡ್ಬೇಕಾತಂತಂದ್ರೆ ಹಂಗೆ ಅಂದ ತಕ್ಷಣ ನಾನು ಗಾಬರಿನಾಗ ಹೋಯ್ತು. ಬ್ಲಡ್ ಟೆಸ್ಟ್ ಮಾಡ್ಬೇಕಂದ್ರೆ ಭಾಳ ಆರಾಮಿಲ್ಲ ಅಂದ್ರೆ ಮಾತ್ರ ಮಾಡ್ತಿದ್ರು. ಈಗ ಒಂದು ಸ್ವಲ್ಪ ಜ್ವರ ಬಂದ್ರೆ ಸನಕ್ಕೆ ಈ ಥರ ಮಾಡ್ತಾರೆ, ಗಾಬರಿನೇ ಆಗೈತ್ರಿ. 2 ದಿವ್ಸದ ಗುಳ್ಗೆ ಕೊಟ್ರೆ ಮತ್ತೆ ಇದು ತೊಗೊಂಡಾದ್ಮೇಲೆ ಏನಾಕೈತೆ ಅಂತ ಹೇಳ್ತಾರೆ. ಅಕಸ್ಮಾತ್ ಕಮ್ಮಿ ಆಗಿಲ್ಲ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ಬೇಕಂತಲೇ ಹೇಳ್ಯಾರ. ನೋಡ್ಬೇಕ್ರಿ ಏನಾಗ್ತದಂತ ಗೊತ್ತಿಲ್ಲ. ಮಳೆಯರ್ ಜೋರು ಬರಾಕತ್ತೈತಿ. ಅಲ್ಲಿಂದ ಬಂದಿವ್ರಿ, ಬಂದು ರೊಟ್ಟಿ ಮಾಡಿದೆ. ಆ ಪಲ್ಯ ಅಂತೂ ಬೆಳಗ್ಗೆನೇ ಮಾಡಿ ಇಟ್ಟಿದ್ನಲ್ಲ, ಹಾಗಾಗಿ ರೊಟ್ಟಿ ಮಾಡ್ಕೊಂಡ್ವಿ. ಜೋಳದ ರೊಟ್ಟಿ ಮತ್ತು ಹಿಂಡೆ ಪಲ್ಯ ಭಾಳ ರುಚಿ ಹತ್ತೈತಿ. ಅದ್ರ ನಮ್ಗೆ ಹಿಂಗೆ ಅಂಗೈಯಾಗ ಹಿಡ್ಕೊಂಡು ಹಿಂಡೆ ಪಲ್ಯ ಉಣೋದ್ರಿಂದ ಸಿಕ್ಕಾಪಟ್ಟೆ ರುಚಿಯಾಗಿರ್ತದೆ ಊಟ ಅಂತೂ ಭಾರಿ ಮಸ್ತ್ ಇರ್ತೈತಿ. ಹಾಗೆ ಭಾಗ್ಯಗೆ ಹಾಕಿಕೊಟ್ಟೆ. ಭಾಗ್ಯಾಗ ಮತ್ತು ಏನೂ ಎಣ್ಣೆ ಐಟಮ್ಸ್ ಆಗಲಿ ಬೇರೆ ಯಾವುದು ಏನೂ ಕೊಡೋಕೆ ಹೋಗ್ಬೇಡ್ರಿ ಅಂತಂದ್ಲು. ಮತ್ತು ಪಲ್ಯ ಎಲ್ಲ ಕೇಳಿದೆ, ಪಲ್ಯ ಓಕೆ ಕೊಡ್ಬೋದು, ಆದ್ರೆ ಬೇರೆದು ಎಣ್ಣೆಲಿ ಕರ್ದಿದ್ದು ಆ ಥರದ ಪದಾರ್ಥಗಳೇನು ಕೊಡಬೇಡ್ರಿ ಅಂತ ಹೇಳಿದ್ರು. ಅದಕ್ಕಾಗಿ ಹಿಂಡೆ ಪಲ್ಯ ಮಾಡಿದ್ನಲ್ರಿ, ಹಿಂಡೆ ಪಲ್ಯ ಮತ್ತು ಜೋಳದ ರೊಟ್ಟಿ ಕೊಟ್ಟೆ, ಊಟ ಮಾಡಿದ್ಲು. ಊಟ ಎಲ್ಲ ಆಯ್ತು ರೀ. ಊಟ ಮಾಡಿ ಸ್ವಲ್ಪ ತಲೆಯಲ್ಲಿ ಟೈಮ್ ಪಾಸ್ ಮಾಡಿ ಒಂದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಸುಮ್ಮನೆ ಕುತ್ಕೊಂಡಿದ್ದೆ. ಇಲ್ಲೊಂದು ಸಣ್ಣ ಕೂಸು ಬಂದೈತ್ರಿ ನಮ್ಮ ಮನ್ಯಾಗ, ಭಾಳ ಸಣ್ಣದು. ಮತ್ತು ಅವರು ಕರ್ಕೊಂಬರ್ತಾರಲ್ಲ ಆ ಕೂಸಲ್ಲ, ತೋಟೆ ಅಂದ್ರೆ ಅನ್ಕೊಂಡ್ರಿ ಮತ್ತು ಅವ ಅಲ್ಲ. ಸಣ್ಣದೊಂದು ಹೆಣ್ಣು ಕೂಸು ಬಂದೈತಿ, ಇಟೇ ಐತಿ ಇಟೇ ಐತಿ. ಬಾಯೋ ಬಾ ಮಕ್ಕೊಂಡದ್ ನೋಡ್ರಿ ಈಗ. ಪಾಪ ಸಣ್ಣ ಕೂಸು ಕುಲಾಯಿ ಕಟ್ಕೊಂಡು ಮಕ್ಕೊಂಡದ. ಇಲ್ಲಿ ತೋರ್ಸು. ಎದ್ಕೊಂಡ್ರೆ ಸೀದಾ ಹಿಂಗ್ ನೋಡುದು ನೋಡ್ರಿ ಕೂಸ ಪಾಪ ಕುಲಾಯಿ ಕಟ್ಕೊಂಡೈತಿ ಈಗ. ನೋಡೋಣ, ತೋರ್ಸು ನೀಟಾಗೆ. ಕಾಣಲಿಗೆ ಅಲ್ಲ.
ಇಲ್ಲೇ ಇದ್ದೀನಲ್ಲ.
ಇಲ್ಲೇ ಇದ್ದೆ.
ನಾನು ನೋಡಿದೆ.
ಈ ಕಡೆ ಚಟ ಇಲ್ಲ ಕಲ್ತಿದೆ ಸಣ್ಣ ಪರ್ವ ಕಡಿತಾಳ. ಮೊನ್ನೆ ರೀಲ್ಸ್ ಮಾಡ್ಬೇಕಾದ್ರೆ ಹಂಗೆ ಕಡದ್ಬಿಟ್ಟ ಪಟಕನಿ. ನಾ ಸುಮ್ ಮಾಡಂಗ ಹಿಂಗ ಹಿಂಗ ಮಾಡ್ಲಕತ್ತೀನಿ, ಪಟಕನೆ ಬಾಯಿ ಹಿಡಿದ್ಬಿಟ್ಟ.
ಕಡೆ ಸಣ್ಣ ಖುಷಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ವ್ಲಾಗು ಎಂಡ್. ಎಲ್ಲರೂ ವಿಡಿಯೋ ನೋಡಿದ್ದೀನಿ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಏನೋ ಆಗ್ಬಿಟ್ಟಿದೆ, ಏನಾಗಿದೆ ಅಂತ ಕಂಡುಹಿಡಿಯೋಕೆ ಆಗ್ತಾ ಇಲ್ಲ. ತುಂಬ ಅಂದರೆ ಆ ಚಾನಲ್ ಬೇಜಾರಾಗ್ತಾ ಇದೆ, ವಿಡಿಯೋನೇ ಹಾಕೋದು ಬೇಡ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ಮತ್ತೆ ನಾಳೆ ಮಾತಾಡೋಣ. ಯಾಕಂದರೆ ನಾಳೆ ನಾಳೆ ಅನ್ಕೋತೆ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಮನ್ಸಿಗೆ ಬೇಜಾರಾಗ್ಬಿಡ್ತೈತೆ ನೆನ್ಸ್ಕೊಂಡ್ಬಿಟ್ರೆ ನನಗೆ. ಹಂಗಾಗಿ ಒಟ್ಟು ಅದನ್ನು ಬೇಡ ನೆನೆಸ್ಕೊಳ್ಳೋದು ಅನ್ಸ್ಬಿಟ್ಟೈತಿ. ಒಟ್ಟು ವಿಡಿಯೋ ಮಾಡೋದು, ಹಾಕೋದು, ಕೆಲಸ ಮಾಡಾತೀನಿ. ಮುಂಚೆ ಹೆಂಗೆ ಮಾಡ್ತಿದ್ನೋ ಅದಕ್ಕೆ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳತ್ತೀನಿ. ಆದ್ರೂ ಅದರಲ್ಲಿ ಒಳ್ಳೆ ವಾಪಸ್ ಇಂಪ್ರೂವ್, ನಾನು ಇಂಪ್ರೂವ್ ಆಗೋ ಟೈಮಲ್ಲಿ ಚಾನಲ್ ಇಂಪ್ರೂವ್ ಆಗೋವಲ್ದು, ಒಳ್ಳೆ ಡೌನ್ ಆಗಕತ್ತೈತಿ. ಏನಾಗುತ್ತೋ ಆಗಲ್ಲ ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ಇವಾಗ ಮಾತಾಡಲ್ಲ. ಬಾಯ್ ಎಲ್ಲರಿಗೂ.
ಬಾಯ್.